ಹಲೋ ಎಲ್ಲರಿಗೂ, ಇವತ್ತು ನಾನು ಸಿಂಪಲ್ ಆದ ಪನ್ನೀರ್ ಪರೋಟ ರೆಸಿಪಿ ನಿಮಗೆ ತಂದಿದ್ದೇನೆ. ಮನೆಯಲ್ಲಿ ನಾವೇ ಮಾಡಿರುವ ಪನ್ನೀರ್ ಇತ್ತು, ಸೊ ಅದಕ್ಕೋಸ್ಕರ ನಾನು ಪರೋಟ ಮಾಡಿದ್ದೇನೆ. ಇದು 3 ಜನರಿಗೆ ನಾನು ಮಾಡಿರುವಂಥದ್ದು. ಸೊ ಅದಕ್ಕೆ ನಾನು ಒಂದು ವಾಟಿ ಅಥವಾ ಒಂದು ಕಪ್ ನಾನು ಗೋಧಿ ಹಿಟ್ಟನ್ನು ತಗೊಳ್ತಿದ್ದೇನೆ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನೀವು ಚಪಾತಿ ಹೇಗೆ ಮಾಡ್ತೀರಲ್ಲ ಹಾಗೆ ಮಾಡಬೇಕು. ಸೊ ಸ್ವಲ್ಪ ಎಣ್ಣೆ ಹಾಕುವ ಇಲ್ಲಿ. ಆಮೇಲೆ ಎಷ್ಟು ನೀರು ಬೇಕು ನೋಡಿ, ನೀರು ಹಾಕಿ ಹದ ಮಾಡ್ಕೊಳ್ಳಿ ಚಪಾತಿ ಹಿಟ್ಟಿನ ಥರ ಸಾಫ್ಟಾಗಿ. ಇದು ನಾವೇನು ಮಾಡ್ತೇವೆ ಅಂದರೆ ಒಂದು ದೊಡ್ಡ ದೊಡ್ಡ ಪರೋಟ ಅಂದರೆ ದಪ್ಪಗಿರುತ್ತಲ್ವ, ಸೊ ಒಂದು ಸಾಕು. ಸೊ ಇದರಲ್ಲಿ ನಾನು 3 ಉಂಡೆ ಮಾಡ್ತಿದ್ದೇನೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಸಾಕು, 3 ಉಂಡೆ ಆಗುತ್ತೆ ಇದರಲ್ಲಿ. ಆಮೇಲೆ ಚೆನ್ನಾಗಿ ನಾದ ನಂತರ ನೋಡ್ಬೋದು ಸಾಫ್ಟ್ ಆಗಿದೆ. ಇದನ್ನು ಸೈಡಲ್ಲಿ ಒದ್ದೆ ಬಟ್ಟೆಯಲ್ಲಿ ಕವರ್ ಮಾಡಿಟ್ಟು ಮಾಡ್ಬೋದು. ಇದು ನಾನು ನೋಡಿ 1.5 ಕಪ್ಪಿನಷ್ಟು ಪನ್ನೀರ್ ನಾನು ಮನೆಯಲ್ಲೇ ಹಾಲು ಒಡೆದಿದ್ದೆಲ್ಲ ಒಡೆದು ಇದು ಮಾಡಿ ಅದಕ್ಕೆ ಲಿಂಬೆ ಹುಳಿ ಹಾಕಿ ಮತ್ತು ತೆಳು ಬಟ್ಟೆಯಲ್ಲಿ ಸ್ಟ್ರೈನ್ ಮಾಡಿ ಮಾಡಿರುವಂಥದ್ದು ಪನ್ನೀರ್. ಸೊ 1.5 ಕಪ್ ಪನ್ನೀರ್. ಇಲ್ಲಾಂದರೆ ನೀವು ಅಂಗಡಿಯಲ್ಲಿ ಪನ್ನೀರ್ ತಗೊಂಡ್ರೆ ಅದನ್ನು ಈ ಥರ ಕ್ರಷ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ತಿದ್ದೇನೆ, ಒಂದು ಅರ್ಧ ದೊಡ್ಡ ನೀರುಳ್ಳಿಯಲ್ಲಿ ಅರ್ಧ ಸಾಕು. ಆಮೇಲೆ ಕೊತ್ತಂಬರಿ ಸೊಪ್ಪು. ಈಗ ನಾನು ನನ್ನ ಮಗುವಿಗೆ ಕೊಡಲಿಕ್ಕೋಸ್ಕರ ನಾನು ಹಸಿಮೆಣಸಿನ್ಕಾಯಿ ಹಾಕಲಿಲ್ಲ. ನೀವು ಬೇಕಿದ್ದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಬೋದು, ಕಟ್ ಮಾಡಿಕೊಂಡು ಕೂಡ ಹಾಕ್ಬೋದು. ಮೆಣಸಿನ ಹುಡಿ ನಾನು ಅರ್ಧ ಟೀ ಸ್ಪೂನು ಹಾಕಿದ್ದೇನೆ, ನೀವು ರುಚಿಗೆ ಅನುಸಾರ ಹಾಕಿ. ಆಮೇಲೆ ಸ್ವಲ್ಪ ಜೀರಾ ಹಾಕ್ತಿದ್ದೇನೆ ಫ್ಲೇವರ್ಗೋಸ್ಕರ. ಆಮೇಲೆ ನೀವು ಗರಂ ಮಸಾಲ ಹುಡಿ ಯಾವುದಾದ್ರೂ ಹುಡಿ ಇದ್ದರೆ ಅದನ್ನು ಹಾಕ್ಬೋದು. ನಾನಿಲ್ಲಿ ಗರಂ ಮಸಾಲ ಹುಡಿ ಹಾಕ್ತಿದ್ದೇನೆ. ನಾನು ಸಿಂಪಲ್ಲಾಗಿ ಮಾಡ್ತಿದ್ದೇನೆ. ಈಗ ಬೇರೆಯವರು ಏನು ಮಾಡ್ತಾರೆ ಅಂದರೆ ಚಾಟ್ ಮಸಾಲ ಅದೆಲ್ಲ ಕೊತ್ತಂಬರಿ ಹುಡಿ ಕೂಡ ಹಾಕ್ತಾರೆ. ನೀವು ಅದು ಬೇಕಿದ್ದರೆ ಹಾಕಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಿದ್ದರೆ ಕೂಡ ನೀವು ಹಾಕ್ಬೋದು. ನಾನು ಸಿಂಪಲ್ಲಾಗಿ ಮಾಡಿದ್ದೇನೆ. ಈಗ ನಾವು ರೆಡಿ ಮಾಡಿದ ಉಂಡೆ ಇದೆಯಲ್ಲ, 3 ಉಂಡೆ, ಅದನ್ನು ಈ ಥರ ಬೌಲ್ ಶೇಪ್ ಮಾಡಬೇಕು. ನೋಡಿ ಹೇಗೆ ಮಾಡೋದು ಅಂತ. ಈಗ ಹೋಟೆಲ್ ದಾಬಾದಲ್ಲೆಲ್ಲ ನೋಡ್ಬೋದು, ಅವರು ತುಂಬ ಪನ್ನೀರ್ ಹಾಕ್ತಾರೆ. ಸೊ ನಾನು ಕೂಡ ನೋಡಿ ಚೆನ್ನಾಗಿ ಇಲ್ಲಿ ಒಳ್ಳೆ ಕ್ವಾಂಟಿಟಿಯಲ್ಲಿ ಪನ್ನೀರ್ ಹಾಕ್ತಿದ್ದೇನೆ. ಅಂದರೆ ಫಿಲ್ಲಿಂಗ್ ಒಳ್ಳೆ ಇದ್ದರೆ ನಿಮಗೆ ತುಂಬ ಟೇಸ್ಟ್ ಆಗಿರುತ್ತೆ. ಅದಕ್ಕೆ ನನಗೆ ಅನಿಸುತ್ತೆ ಈ ರೆಸ್ಟೋರೆಂಟ್ ದಾಬಾನವರು ಸ್ವಲ್ಪ ಅಜಿನೋಮೋಟೊ ಅಥವಾ ಮ್ಯಾಜಿಕ್ ಮಸಾಲ ಕೂಡ ಹಾಕ್ತಾರೆ. ಮ್ಯಾಜಿಕ್, ಈಗ ಮ್ಯಾಗಿ ಮ್ಯಾಜಿಕ್ ಮಸಾಲ ಎಲ್ಲ ಬರುತ್ತಲ್ವ, ಸೊ ಅದೆಲ್ಲ ಹಾಕ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಅವ್ರದ್ದು ಸ್ವಲ್ಪ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟಿ ಇರುತ್ತೆ. ನೋಡಿ ನಾವು ಕೂಡ ಹಾಕಲಿಲ್ಲ, ನೀವು ಬೇಕಿದ್ದರೆ ಅದನ್ನು ಹಾಕ್ಬೋದು. ಈಗ ಇದನ್ನು ಕವರ್ ಮಾಡಬೇಕು ಹೀಗೆ. ಆಮೇಲೆ ಹೇಗೆ ಚಪಾತಿ ಲಟ್ಟಿಸ್ತೀರಾ ನೋಡಿ, ಗೋಧಿ ಹಿಟ್ಟಿಗೆ ಸ್ವಲ್ಪ ಪ್ರೆಸ್ ಮಾಡಿ ಆಮೇಲೆ ಚೆನ್ನಾಗಿ ರೌಂಡಾಗಿ ಲಟ್ಟಿಸಬೇಕು. ಚಪಾತಿ ಥರ ತೆಳು ಇರಬಾರ್ದು, ದಪ್ಪ ಇರಬೇಕು. ನಾನಿಲ್ಲಿ ಕಬ್ಬಿಣದ ತವದಲ್ಲಿ ಫ್ರೈ ಮಾಡ್ಕೊಂಡಿದ್ದೇನೆ, ನೀವು ನೋಡ್ಬೋದು. ತುಪ್ಪ ಹಾಕ್ಕೊಂಡೆ ನಾನು ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ.
ನೀವು ತುಪ್ಪ ಬೇಡ ಅಂದರೆ ಎಣ್ಣೆಯಲ್ಲಿ ಕೂಡ ನೀವು ಚೆನ್ನಾಗಿ ಫ್ರೈ ಮಾಡ್ಬೋದು. ಧಾಬಾದಲ್ಲಿ ಈ ರೀತಿ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ಸರ್ವ್ ಮಾಡ್ತಾರೆ. ಇನ್ನೊಂದು ಕೂಡ ಪರೋಟ ಈಗ ನಾನು ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿ ತೋರಿಸ್ತೇನೆ. ಹೋಟೆಲಲ್ಲಿ ಧಾಬಾದಲ್ಲಿ ತುಂಬ ಜಾಸ್ತಿ ಹಾಕ್ಕೊಂಡು ಮಾಡ್ತಾರೆ. ಸೊ ನನಗಂತೂ ಸ್ವಲ್ಪ ಕ್ರಿಸ್ಪಿಯಾಗಿ ಸ್ವಲ್ಪ ಜಾಸ್ತಿ ತುಪ್ಪ ಅಂದರೆ ಇಷ್ಟ. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಕೊಂಡು ಹೋಟೆಲ್ ಸ್ಟೈಲ್ ರೀತಿ ಟ್ರೈ ಮಾಡ್ತಿದ್ದೇವೆ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ಒಳಗಡೆ ಪನ್ನೀರ್ ಫಿಲ್ಲಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನಾನು ತುಂಬ ಪನ್ನೀರ್ ಫಿಲ್ಲಿಂಗ್ ಹಾಕಿದ ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ. ಇದು ನೀವು ಮೊಸರು ಅಥವಾ ಚಟ್ನಿ ಹಾಗೆ ತಿನ್ಬೋದು, ಡಿಪ್ ಮಾಡಿಕೊಂಡು ಚೆನ್ನಾಗಿರುತ್ತೆ.